ನೈಟು ಅಪ್ಪು ಬಾಸ್ಗೆ ಎಲ್ಲಾರು ದರ್ಶನ ಮಾಡಕ್ಕೆ ಬಿಡ್ಬೇಕಾಗಿತ್ತು, ಬಟ್ ಇವತ್ತು ಬಿಡ್ತಾ ಇಲ್ಲ, ಅದೇ ಬೇಜಾರಾಗ್ತದೆ. ತುಂಬಾ ಜನ ತುಂಬಾ ಊರುಗಳಿಂದ ಬಂದಿದ್ದಾರೆ. ಇವತ್ತು ಅಟ್ಲೀಸ್ಟ್ ಎಲ್ಲಾರ್ಗು ತುಂಬಾ ಬೇಜಾರಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ,
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಅಭಿಮಾನಿಗಳ ಅಲ್ಲ, ಅಭಿಮಾನಿಗಳನ್ನ ಯಾಕೆ ಹೊರಗಡೆ ಬಿಡ್ತಂತ ಗೊತ್ತಾಗ್ತಾ ಇಲ್ಲ. ಹನ್ನೆರಡು ಗಂಟೆ ಆಯ್ತಲ್ವಾ, ಬಿಡ್ಬೋದಲ್ಲ, ಯಾಕೆ ಬಿಡ್ತಲ್ಲ? ಏನ್ ಪ್ರಾಬ್ಲಮ್ ಅವ್ರಿಗೆ ಅಂತ ಗೊತ್ತಾಗ್ತಾ ಇಲ್ಲ.
ಅಭಿಮಾನಿಗಳು ಸಾಕಷ್ಟು
ನಾವು ಶುಕ್ರ ಶುಕ್ರವಾರದಿಂದ ಪಿಕ್ಚರ್ ನೋಡ್ತಾ ಇದ್ದೀವಿ. ಶುಕ್ರವಾರ ಆಯ್ತು, ಶನಿವಾರ ಆಯ್ತು, ಭಾನುವಾರ ಆಯ್ತು. ಇವತ್ತು ಭಾನುವಾರ ಇಲ್ಲಿ ಊಟ ಊಟ ಅಲ್ಲಲ್ಲ, ಅಲ್ಲಿ ಹೋಗಿ ಬಿರಿಯಾನಿ ಹಂಚ್ಬಿಟ್ಟು ಬಂದಿದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೀವಿ. ಇವ್ರು ಬಿಡಕ್ ಏನ್ ರೋಗ? ಏನಕ್ ಬಿಡ್ತಾ ಇಲ್ಲ? ಅಲ್ಲ, ಏನಕ್ ಬಿಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲೋಗಿ ಯಾರ ಅಭಿಮಾನಿಗಳು ಏನು ಗಲಾಟೆ ಮಾಡಲ್ಲ ತಾನೆ? ಕ್ಯೂವಲ್ ಬಿಟ್ರೆ ನೋಡ್ಕೊಂಡ್ ಬರ್ತಾರೆ. ಹಾ, ಏನಕ್ಕೆ ಇವ್ರಿಗೆ ಏನ್ ತೊಂದ್ರೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇವಾಗ ಲಾಠಿ ತಗೊಂಡು ಹೊಡಿತಾ ಇದಾರೆ ಅಭಿಮಾನಿಗಳಿಗೆ. ಏನಕ್ಕೆ ಏನಕ್ಕೆ ಅಭಿಮಾನಿಗಳೇನು ಸುಮ್ನೆ ಬರ್ತಾರ? ರಾತ್ರಿ ಹನ್ನೆರಡು ಗಂಟೆಗೆ ಏನು ಯಾರು ಕೆಲಸ ಇಲ್ವಾ? ಹಾ, ಯಾರು ಬರ್ತಾರ ಈ ತರ? ಈ ತರ ಅಭಿಮಾನಿಗಳು ಯಾರು ಸಿಗ್ತಾರ? ಸಾಯೋ ತನಕ ಅಣ್ಣವ್ರ ಕುಟುಂಬದವರು ಕ್ರೇಜು ಹಿಂಗೆ ಇರುತ್ತೆ, ಹಿಂಗೆ ಇನ್ನು ಸಾಯೋ ತನಕ ಹಿಂಗೆ ಇರ್ತಾರೆ ಅಭಿಮಾನಿಗಳು.
ಸರ್, ವರ್ಷ ಇಡೀ ಕಾಯ್ತೀವಿ ಸರ್ ಈ ಒಂದ್ ದಿವಸಕ್ಕೋಸ್ಕರ. ಅಟ್ಲೀಸ್ಟ್ ಈ ಒಂದ್ ದಿವಸ ಅವ್ರೆಲ್ಲರೂ ಅವಕಾಶ ಮಾಡ್ಕೊಡ್ಬೇಕು ಸರ್.